ಮಲೆನಾಡಿನ ಒಂದು ಪುಟ್ಟ ಹಳ್ಳಿ ನಮ್ಮೂರು. ದೀಪಾವಳಿ ಟೈಮಿಗೆ ಎಲ್ಲೇ ಇದ್ದರೂ ಹಬ್ಬಕ್ಕೆ ಊರಿಗೆ ಬಪ್ಪುದು ನಮ್ಮೂರಿನ ಜನರ ಒಂದು ವಾಡಿಕೆ. ದೀಪಾವಳಿ ಟೈಮಲ್ಲಿ ಗೋಪೂಜೆ ಮತ್ತು ಗ್ರಾಮ ದೇವರಿಗೆ ಹಣ್ಕಾಯಿ, ಹೊಸ ತಡ್ಕೆ ಎಲ್ಲ ಮಾಡೋದು ನಮ್ಮೂರಿನ ಒಂದು ಸಂಭ್ರಮ.
ಸರ್, ಇದು ನಿಮ್ಮೂರಾ?
ಹಾಂ, ಇದು ನಮ್ಮ ಊರು ಮತ್ತಿಮನೆ. ನಾವು ಯಾವುದೇ ಊರಾಗಿದ್ರೂ ಹಬ್ಬದ ಟೈಮಲ್ಲಿ ಮಾತ್ರ ಊರಿಗೆ ಬಪ್ಪುದು ಬರ್ಕೆ. ಎಂತಕ್ಕಂದರೆ ಗೋಪೂಜೆ ನಮಗೆ ನಮ್ಮೂರಿನ ಒಂದು ಪ್ರತಿಷ್ಠಿತ ಹಬ್ಬ. ಹಾಗೆ ಗೋಪೂಜೆ ಮಾರನೇ ದಿನ ಗ್ರಾಮದ ಊರಿನ ದೇವರು ಭೂತರಾಯನಿಗೆ ಹಣ್ಕಾಯಿ ಕೊಡೋದು ಮತ್ತು ಕೋಳಿ ಹರಕೆ ಕೊಡೋದು ನಮ್ಮ ಊರಿನಲ್ಲಿ ನಡೆಯುವ ಒಂದು ಸಂಭ್ರಮ. ಊರಿನ ಜನ ಎಲ್ಲ ಒಟ್ಟಿಗೆ ಸೇರಿ ಊರಿನ ಗ್ರಾಮ ದೈವ ದೊಂಟೆಬಾವಿ ಭೂತರಾಯನಿಗೆ ಹರಕೆ, ಹಣ್ಣುಕಾಯಿ, ಕೋಳಿ ಎಲ್ಲವನ್ನು ಮಾಡ್ತೇವೆ. ಮತ್ತು ದೂರದ ಊರಿನಿಂದ ಬಂದವರೆಲ್ಲ ನಮ್ಮ ಊರಿನ ಆ ಗ್ರಾಮ ದೇವರ ಸನ್ನಿಧಿಯಲ್ಲಿ ಸೇರ್ತೇವೆ. ನಮ್ಮ ಊರಿನ ಗ್ರಾಮ ದೇವರು ದೊಂಟೆಬಾವಿ ಭೂತರಾಯ ಅಂದರೆ ನಮ್ಮ ಹಿರಿಯರಿಗೆ ಬಹಳ ಅಪಾರವಾದಂತಹ ನಂಬಿಕೆ. ಕಳೆದ ಹೋದ ದನ ಕರುಗಳು ಅಥವಾ ಮನೆಯ ಯಾವುದೇ ವಸ್ತುಗಳು ವಾಪಸ್ ಮರಳಿ ಬರುತ್ತವೆ, ಭೂತರಾಯನಿಗೆ ಹರಕೆ ಕೊಟ್ಟರೆ ಮರಳಿ ಬರುತ್ತವೆ ಅನ್ನುವುದು ನಮ್ಮ ಊರಿನ ಜನರ ನಂಬಿಕೆ. ಭೂತರಾಯನಿಗೆ ಹರಕೆ ಮಾಡಿದರೆ ಅಥವಾ ಆತನಲ್ಲಿ ಪ್ರಾರ್ಥಿಸಿಕೊಂಡರೆ ನಮ್ಮ ಎಲ್ಲ ಕಷ್ಟಗಳನ್ನು ಆತ ದೂರ ಮಾಡ್ತಾನೆ ಅಂತ ನಮ್ಮ ಗ್ರಾಮಸ್ಥರ ಅಪಾರವಾದಂತಹ ನಂಬಿಕೆ ಇದೆ. ಹಾಗೆಯೇ ಜನರ ಕಷ್ಟಗಳನ್ನು ಕೂಡ ಆತ ದೂರ ಮಾಡುತ್ತಿರುವುದು ನಮ್ಮ ಊರಿನಲ್ಲಿ ನಡೆಯುತ್ತಿರುವಂತಹ ಒಂದು ಸತ್ಯವಾದ ಘಟನೆ ಮತ್ತು ಕಾರಣಿಕವಾದಂತಹ ಒಂದು ಪವಾಡ ಸದೃಶ್ಯವಾದಂತಹ ಒಂದು ಉತ್ತಮ ಘಟನೆ. ಊರಿನ ಗ್ರಾಮದೇವರು ಭೂತರಾಯನಿಗೆ ಕೇವಲ ದೀಪಾವಳಿಯಲ್ಲಿ ಮಾತ್ರ ಹರಕೆ ಹಣ್ಣು ಕಾಯಿಗಳು ಅಲ್ಲದೆ ಸಂಕ್ರಾಂತಿಯ ಮಾಸಿಕ ತಿಂಗಳುಗಳಲ್ಲಿ ಆತನಿಗೆ ಹಣ್ಣುಕಾಯಿಯ ಸೇವೆ, ಅರ್ಚನೆ, ಆರಾಧನೆಗಳು ಇರುತ್ತವೆ. ವಿಶೇಷವಾದ ಪೂಜೆಯನ್ನು ಕೇವಲ ದೀಪಾವಳಿಯ ಮಾರನೆಯ ದಿನ ಆಚರಿಸಲಾಗುತ್ತದೆ. ದೀಪಾವಳಿಯ ಮಾರನೇ ದಿನ ಆಚರಿಸುವ ಈ ಒಂದು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಊರಿನ ಸಮಸ್ತರ ಹಣ್ಣುಕಾಯಿಗಳು ಭೂತರಾಯನ ಗುಡಿಗೆ ಬಂದು ತಲುಪುತ್ತವೆ.
ಜನರ ಹರಕೆಗಳು ಆ ದಿನ ಬಂದಿರುತ್ತವೆ. ಭೂತರಾಯನ ಪರಿವಾರದಲ್ಲಿ ಆತನ ಗಣವೂ ಕೂಡಿದೆ. ಜಾನುವಾರುಗಳ ಕ್ಷೇಮ ಮತ್ತು ಮನೆಯ ಕ್ಷೇಮದ ಸಲುವಾಗಿ ಭೂತರಾಯನ ಗುಡಿಗೆ ಕೋಳಿ ಬಲಿಯನ್ನು ನೀಡಲಾಗುತ್ತದೆ. ಊರಿನ ಸಹಸ್ರಾರು ಮಂದಿ ಹಣ್ಣುಕಾಯಿಗಳನ್ನು ನೀಡುತ್ತಾರೆ. ಭೂತರಾಯನ ಬನದಲ್ಲಿ ಊರಿನ ಹಿರಿಯ ಅರ್ಚಕರು ಬಂದು ಪೂಜೆಯನ್ನು ಭಾಗವಹಿಸಿ ಗ್ರಾಮಸ್ಥರ ಸೇವೆಗೆ ಆ ದಿನ ನೆರವಾಗುತ್ತಾರೆ. ಭೂತರಾಯನ ಗುಡಿಯಲ್ಲಿ ಎಲ್ಲ ಗ್ರಾಮಸ್ಥರು ಬಂದು ಆ ದಿನದ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಭೂತರಾಯನ ಪೂಜೆ ಎಂದರೆ ಬಹಳ ಆಕರ್ಷಕವಾಗಿರುತ್ತದೆ. ಭೂತರಾಯನ ಆ ದಿನದ ಶೃಂಗಾರವನ್ನು ವರ್ಣಿಸಲು ಸಾಲದು. ಇಲ್ಲಿಯ ಪೂಜೆಯು, ಇಲ್ಲಿಯ ವಿಶೇಷ ಅಲಂಕಾರ ಭೂತರಾಯನ ಗುಡಿಯನ್ನು ಆ ದಿನ ಅತ್ಯಂತ ಸುಂದರಗೊಳಿಸಿರುತ್ತದೆ. ಅರ್ಚಕರ ತಾಳ್ಮೆಯುತ ಹಣ್ಣುಕಾಯಿ ಮತ್ತು ಪ್ರಸಾದ ವಿತರಣೆ ಮತ್ತು ಬಂದಿರುವ ಭಕ್ತರಿಗೆ ಎಲ್ಲರಿಗೂ ಹಣ್ಣುಕಾಯಿ ದೇವರಿಗೆ ನೈವೇದ್ಯವನ್ನು ಅವರು ಒಪ್ಪಿಸಿ ಬಂದಿರುವ ಎಲ್ಲ ಭಕ್ತರಿಗೂ ಅತ್ಯಂತ ತಾಳ್ಮೆಯಿಂದ ಸೇವೆಯನ್ನು ಸಲ್ಲಿಸುತ್ತಾರೆ. ಗ್ರಾಮದ ಸುತ್ತಲಿನ ಹಳ್ಳಿಗಳಿಂದಲೂ ಕೂಡ ಜನರು ಬಂದು ದೇವರಿಗೆ ಹಣ್ಣುಕಾಯಿ ನೀಡುವಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸುತ್ತಾರೆ. ನೀವೀಗ ಹಣ್ಣುಕಾಯಿಗಳ ಒಂದು ಬೃಹತ್ ಸಂಗ್ರಹವನ್ನು ದೇವರ ಎದುರುಗಡೆ ನೋಡುತ್ತಿದ್ದೀರಿ. ಅರ್ಚಕರು ಬಂದಿರುವ ಎಲ್ಲ ಭಕ್ತರಿಗೂ ಹಣ್ಣುಕಾಯಿಗಳನ್ನು ಸಮರ್ಪಕವಾಗಿ ಮಾಡಿ ನೀಡುತ್ತಾರೆ. ಊರಿನ ಗ್ರಾಮಸ್ಥರು ಅತಿ ಭಕ್ತಿಯಿಂದ ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ತಮ್ಮ ತಮ್ಮ ಹಣ್ಣುಕಾಯಿಗಳನ್ನು ಪಡೆದು ದೇವರಿಗೆ ನೀಡಬೇಕಾದಂತಹ ಬಲಿಗಳನ್ನು ನೀಡಲು ಅಣಿಯಾಗುತ್ತಾರೆ. ದೇವರಿಗೆ ವಾರ್ಷಿಕವಾಗಿ ಹರಕೆ ಹೊತ್ತಿರುವ ಭಕ್ತರು ದೇವರಿಗೆ ಕೋಳಿ ಬಲಿಯನ್ನು ನೀಡುತ್ತಾರೆ.
ಇದು ಜಾನುವಾರುಗಳ ಕ್ಷೇಮ ಮತ್ತು ಊರಿನ ರೋಗ ರುಜಿನಗಳಿಂದ ದೂರವಾಗಲು ಹಿರಿಯರಿಂದ ನಡೆದು ಬಂದಿರುವಂಥ ಒಂದು ಕಾರ್ಯ. ಆದ್ದರಿಂದ ಈ ಕಾರ್ಯವನ್ನು ತಪ್ಪದೆ ಎಲ್ಲರೂ ನೀಡಲೇಬೇಕಾದಂತಹ ಒಂದು ಸಂದರ್ಭ. ಹಾಗಾಗಿ ವಾರ್ಷಿಕ ಹರಕೆಯಲ್ಲಿ ಕೋಳಿ ಬಲಿ ಕೊಡುವುದು ಈ ದಿನದ ಒಂದು ವಿಶೇಷ ಸಂಭ್ರಮ. ಪೂಜೆಯ ಅಲಂಕಾರ ಬಹಳ ಸುಂದರವಾಗಿರುತ್ತದೆ. ಇದರೊಂದಿಗೆ ದೀಪಾವಳಿಯ ಗ್ರಾಮದೇವರ ಪೂಜಾ ಕಾರ್ಯಕ್ರಮವು ಅದ್ಭುತವಾಗಿ ಮುಗಿಸುತ್ತಾರೆ.